ct ravi ಆಕ್ಷೇಪಾರ್ಹ ಪದ ಬಳಕೆ ಬಗ್ಗೆ ಸಿಐಡಿ ತನಿಖೆಗೆ ಕೊಡಲಾಗುತ್ತೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ct ravi ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನಾನೇನು ಕೊಲೆ ಮಾಡಿದ್ದೇನಾ ಅಂತೇಳಿ ರವಿ ಈಗ ಟಾಂಟ್ ಕೊಟ್ಟಿದ್ದಾರೆ. ಅವರು ಒತ್ತಾಯವನ್ನ ಮಾಡ್ತಾ ಇರೋದು ಈಗ ಈ ತನಿಖೆ ಹಾಲಿ ನ್ಯಾಯಾಧೀಶರ ನಿರ್ದೇಶನದಲ್ಲಿ ನಡಿಬೇಕು ಅಂತ ಹೇಳಿ. ಅಂದ್ರೆ ಈಗ ಸಿಐಡಿ ಮೇಲೆ ನಂಬಿಕೆ ಇಲ್ಲ. ಸಿಐಡಿ ಅಂದ್ರೆ ಸರ್ಕಾರದ ಅಧೀನದಲ್ಲಿ ಬರುವಂಥದ್ದು. ಹಾಗಾಗಿ ಯಾವುದೇ ಒತ್ತಡ ಇಲ್ಲದೆ ಮಾಡೋದಾದ್ರೆ ಕಾನ್ಸ್ಟೇಬಲ್ ಕೂಡ ಮಾಡಬಹುದು. ಅಂದ್ರೆ ಸರ್ಕಾರದ ನಿರ್ದೇಶನ ಇಲ್ಲದೆ ಠಾಣೆಯಲ್ಲಿ ರಕ್ಷಣೆ ಕೊಡದವರು ಹೊರಗಡೆ ಕೊಡ್ತಿದ್ರ ನಮಗೆ? ಏನಾದರೂ ಐವತ್ತು ಜನ ಅಟ್ಯಾಕ್ ಮಾಡಿದ್ರೆ ಏನು ಮಾಡ್ತಾ ಇದ್ರಿ? ಪೊಲೀಸರು ನನ್ನ ಮೂಲಭೂತ ಹಕ್ಕನ್ನ ದಮನ ಮಾಡಿದ್ರು ಅಂತ ಚಿಕ್ಕಮಗಳೂರಿನ ನಿವಾಸದಲ್ಲಿ ct ravi ಆಕ್ರೋಶ ಹೊರಹಾಕಿದ್ದಾರೆ.
ಈಗ ಒಂದಂತೂ ಸ್ಪಷ್ಟ ಇದೆ, ಅವ್ರು ಹೇಳಿದ್ದಾರೆ ನಾನು ಅವನ್ನ ಕೊಲೆಗಡಕ ಅಂತ ಹೇಳಿದೆ ಅಂತ. ಅವ್ರು ಹೇಗೆ ಹೇಳಿದ್ರು ಕೊಲೆಗಡಕ ಅಂತ? ನಾನು ಕೊಲೆ ಮಾಡಿದ್ದೀನಾ? ಯಾರನ್ನ ಕೊಲೆ ಮಾಡಿದ್ದೀನಿ ಹೇಳಬೇಕಲ್ಲ, ಇಂಥವ್ರನ್ನ ಕೊಲೆ ಮಾಡಿದ್ದಾರೆ ಅಂತೇಳಿ. ಅವರು ಕ್ಷಮೆ ಕೇಳಬೇಕು, ಯಾಕೆಂದ್ರೆ ಅವ್ರು ಒಪ್ಕೊಂಡಿದ್ದಾರೆ ನಾನು ಕೊಲೆಗಡಕ ಅಂತ ಹೇಳಿದೆ ಅಂತ. ಪೊಲೀಸ್ ಠಾಣೆಯಲ್ಲಿ ರಕ್ಷಣೆ ಕೊಡೋಕ್ಕಾಗಲಿಲ್ಲ, ಬೀದಿಲಿ ರಕ್ಷಣೆ ಕೊಡ್ಬೋದು ಅಂತ. ಅದು ಮಧ್ಯರಾತ್ರಿಯಲ್ಲಿ ಕೇವಲ ಆರು ಜನ ಪೊಲೀಸರು ನಮ್ಮ ಜೊತೆಗಿದ್ದವರು, ಅರವತ್ತಲ್ಲ, ಪೊಲೀಸ್ ವ್ಯಾನ್ ಇರಲಿಲ್ಲ. ಆರು ಜನ ಇದ್ದ ಕಡೆಗೆ ಯಾರಾದರೂ ಒಂದು ಐವತ್ತು ಅರವತ್ತು ಜನ ಬಂದು ಅಟ್ಯಾಕ್ ಮಾಡಿದರೆ ಯಾರು ಜನ ಏನು ಮಾಡ್ತಿದ್ರು? ಠಾಣೆಯಲ್ಲೇ ರಕ್ಷಣೆ ಕೊಡೋಕ್ಕಾಗದೇ ಇದ್ದವರು. ಠಾಣೆ ಎಲ್ಲ ರೀತಿ ಸೆಕ್ಯೂರ್ಡು. ಮತ್ತು ಖಾನಾಪುರ ಬಿ ಜೆ ಪಿ ಭದ್ರಕೋಟೆ, ಅಲ್ಲಿಯ ಶಾಸಕರು ಬಿ ಜೆ ಪಿ, ಐವತ್ತು ಸಾವಿರಕ್ಕೂ ಹೆಚ್ಚು ಲೀಡ್ನಲ್ಲಿ ಗೆದ್ದಿದ್ದಾರೆ. ಸಾವಿರಾರು ಜನ ಬಿ ಠಾಣೆ ಹೊರಗಡೆ ಸೇರಿದ್ರು, ಎಲ್ಲರೂ ಬಿ ಜೆ ಪಿ ಬೆಂಬಲಿಗರು. ನಮ್ಮ ವಿರೋಧ ಪಕ್ಷದ ನಾಯಕರುಗಳು ಇಬ್ಬರೂ ಇದ್ರು, ಅವ್ರನ್ನೆಲ್ಲರೂ ಪ್ರತ್ಯೇಕಗೊಳಿಸಿದ ಕೆಲಸ ಯಾಕೆ ಮಾಡಿದ್ರು? ಮತ್ತು ಇವರು ಅನುಮಾನಾಸ್ಪದ. ನಾನು ಕೊಟ್ಟ ದೂರನ್ನ ಇವತ್ತಿನವರೆಗೂ ರಿಜಿಸ್ಟರ್ ಮಾಡಿಲ್ಲ ರೀ, ಇವತ್ತಿನವರೆಗೂ. ನಾನು ಠಾಣೆಯಲ್ಲಿ ದೂರು ಕೊಟ್ಟನಲ್ಲ, ಇವತ್ತಿನವರೆಗೂ ರಿಜಿಸ್ಟರ್ ಮಾಡಿಲ್ಲ. ನಿನ್ನೆ ನಮ್ಮ ವಕೀಲರು ಭೇಟಿ ಮಾಡಿದ್ರೆ ಹದಿನೈದು ದಿನದವರೆಗೂ ಟೈಮ್ ಇದೆ, ನೋಡೋಣ ತಗೊಳ್ಳಿ ಅಂತ ಹೇಳಿದ್ದಾರೆ. ಅಲ್ಲಿಗೆ ಪಾರದರ್ಶಕವಾಗಿದ್ದಾರೋ ಪ್ರಾಮಾಣಿಕವಾಗಿದ್ದಾರೆ ಇವರು? ಈಗ ಒಂದಂತೂ ಸ್ಪಷ್ಟ ಇದೆ, ಅವ್ರು ಹೇಳಿದ್ದಾರೆ ನಾನು ಅವನ್ನ ಕೊಲೆಗಡಕ ಅಂತ ಹೇಳಿದೆ ಅಂತ. ಅವ್ರು ಹೇಗೆ ಹೇಳಿದ್ರು ಕೊಲೆಗಡಕ ಅಂತ? ನಾನು ಕೊಲೆ ಮಾಡಿದ್ದೀನಾ? ಯಾರನ್ನ ಕೊಲೆ ಮಾಡಿದ್ದೀನಿ ಹೇಳಬೇಕಲ್ಲ, ಇಂಥವ್ರನ್ನ ಕೊಲೆ ಮಾಡಿದ್ದಾರೆ ಅಂತೇಳಿ. ಅವರು ಕ್ಷಮೆ ಕೇಳಬೇಕು, ಯಾಕೆಂದ್ರೆ ಅವ್ರು ಒಪ್ಕೊಂಡಿದ್ದಾರೆ ನಾನು ಕೊಲೆಗಡಕ ಅಂತ ಹೇಳಿದೆ ಅಂತ. ಪೊಲೀಸ್ ಠಾಣೆಯಲ್ಲಿ ರಕ್ಷಣೆ ಕೊಡೋಕ್ಕಾಗಲಿಲ್ಲ, ಬೀದಿಲಿ ರಕ್ಷಣೆ ಕೊಡ್ಬೋದು ಅಂತ. ಅದು ಮಧ್ಯರಾತ್ರಿಯಲ್ಲಿ ಕೇವಲ ಆರು ಜನ ಪೊಲೀಸರು ನಮ್ಮ ಜೊತೆಗಿದ್ದವರು, ಅರವತ್ತಲ್ಲ, ಪೊಲೀಸ್ ವ್ಯಾನ್ ಇರಲಿಲ್ಲ. ಆರು ಜನ ಇದ್ದ ಕಡೆಗೆ ಯಾರಾದರೂ ಒಂದು ಐವತ್ತು ಅರವತ್ತು ಜನ ಬಂದು ಅಟ್ಯಾಕ್ ಮಾಡಿದರೆ ಯಾರು ಜನ ಏನು ಮಾಡ್ತಿದ್ರು? ಠಾಣೆಯಲ್ಲೇ ರಕ್ಷಣೆ ಕೊಡೋಕ್ಕಾಗದೇ ಇದ್ದವರು. ಠಾಣೆ ಎಲ್ಲ ರೀತಿ ಸೆಕ್ಯೂರ್ಡು. ಮತ್ತು ಖಾನಾಪುರ ಬಿ ಜೆ ಪಿ ಭದ್ರಕೋಟೆ, ಅಲ್ಲಿಯ ಶಾಸಕರು ಬಿ ಜೆ ಪಿ, ಐವತ್ತು ಸಾವಿರಕ್ಕೂ ಹೆಚ್ಚು ಲೀಡ್ನಲ್ಲಿ ಗೆದ್ದಿದ್ದಾರೆ. ಸಾವಿರಾರು ಜನ ಬಿ ಠಾಣೆ ಹೊರಗಡೆ.